ನೋಡೆ ನೋಡೆ ಯಾರು ಇವರು ಯತಿವರೇಣ್ಯರು. ನೋಡೆ ನಮ್ಮ ಸಲಹಲು ಬಂದ ರಾಘವೇಂದ್ರರು. ನೋಡೆ ನಮ್ಮ ಸಲಹಲು ಬಂದ ರಾಘವೇಂದ್ರರು. ನೋಡೆ ನೋಡೆ ಯಾರು ಇವರು ಯತಿವರೇಣ್ಯರು, ಯತಿವರೇಣ್ಯರು, ಯತಿವರೇಣ್ಯರು. ಕಷ್ಟಪಡುವ ಜನರನು ನೋಡಿ ಮರುಗುವರು, ಕಷ್ಟಪಡುವ ಜನರನು ನೋಡಿ ಮರುಗುವರು. ಕಷ್ಟ ಪರಿಹಾರ ಮಾಡಲೆಂದೇ ಧರೆಗೆ ಬಂದವರು, ಕಷ್ಟ ಪರಿಹಾರ ಮಾಡಲೆಂದೇ ಧರೆಗೆ ಬಂದವರು. ನೋಡೆ ನೋಡೆ ಯಾರು ಇವರು ಯತಿವರೇಣ್ಯರು, ಯತಿವರೇಣ್ಯರು, ಯತಿವರೇಣ್ಯರು. ಮುದ್ದು ಬಾಲಕನಾಗಿ ಅಸುರ ವಂಶದಿ ಬಂದರು, ತಿದ್ದಿ ಅಸುರ ಮಕ್ಕಳನ್ನೆಲ್ಲ ತಂದೆಗೆ ಎದುರಾದರು. ಮುದ್ದು ಬಾಲಕನಾಗಿ ಅಸುರ ವಂಶದಿ ಬಂದರು, ತಿದ್ದಿ ಅಸುರ ಮಕ್ಕಳನ್ನೆಲ್ಲ ತಂದೆಗೆ ಎದುರಾದರು. ಮುದ್ದಿಸದೆ ಶಿಕ್ಷಿಸಲು ಕಂದನ ಅಸುರ ಮುಂದಾದನು, ಮುದ್ದಿಸಲೆ ಶಿಕ್ಷಿಸಲು ಕಂದನ ಅಸುರ ಮುಂದಾದನು. ಗುದ್ದಿದಾಗ ಕಂಬದಿಂದ ನರಹರಿ ಘರ್ಜಿಸಿ ಬಂದನು, ನರಹರಿ ಘರ್ಜಿಸಿ ಬಂದನು. ಗುದ್ದಿದಾಗ ಕಂಬದಿಂದ ನರಹರಿ ಘರ್ಜಿಸಿ ಬಂದನು. ನೋಡೆ ನೋಡೆ ಯಾರು ಇವರು ಯತಿವರೇಣ್ಯರು. ನೋಡೆ ನಮ್ಮ ಸಲಕಲು ಬಂದ ರಾಘವೇಂದ್ರರು. ನೋಡೆ ನೋಡೆ ಯಾರು ಇವರು ಯತಿವರೇಣ್ಯರು, ಯತಿವರೇಣ್ಯರು, ಯತಿವರೇಣ್ಯರು. ಕೊಂದು ಅಸುರನ ಕಂದನ ಸ್ತುತಿಗೆ ದೇವ ಕರಗಿದನು, ಕೊಂದು ಅಸುರನ ಕಂದನ ಸ್ತುತಿಗೆ ದೇವ ಕರಗಿದನು. ಅಂದು ಕಂದನ ತೊಡೆ ಮೇಲಿಟ್ಟು ವರವ ಬೇಡೆಂದನು, ಅಂದು ಕಂದನ ತೊಡೆಯ ಮೇಲಿಟ್ಟು ವರವ ಬೇಡೆಂದನು. ಎಂದಿಗೂ ಏನು ಬೇಡ ನಿನ್ನ ಭಕ್ತಿ ಸಾಕೆಂದನು, ಎಂದಿಗೂ ಏನು ಬೇಡ ನಿನ್ನ ಭಕ್ತಿ ಸಾಕೆಂದನು. ತಂದೆಗೆ ಸದ್ಗತಿಯಾಗಲಿ ಎಂದು ಕೈಯ ಮುಗಿದನು, ತಂದೆಗೆ ಸದ್ಗತಿಯಾಗಲಿ ಎಂದು ಕೈಯ ಮುಗಿದನು. ನೋಡೆ ನೋಡೆ ಯಾರು ಇವರು ಯತಿವರೇಣ್ಯರು, ಯತಿವರೇಣ್ಯರು, ಯತಿವರೇಣ್ಯರು.
ಇಂತಹ ಪ್ರಹ್ಲಾದ ನಮಗಾಗಿ ವ್ಯಾಸರಾಜರಾಗಿ, ಇಂತಹ ಪ್ರಹ್ಲಾದ ನಮಗಾಗಿ ವ್ಯಾಸರಾಜರಾದರು. ಸಂತತ ಹರಿಚಿಂತನೆ ಮಾಡುವ ದಾಸರ ಬೆಳೆಸಿದರು, ಸಂತತ ಹರಿಚಿಂತನೆ ಮಾಡುವ ದಾಸರ ಬೆಳೆಸಿದರು. ಅಂತರಂಗದಲ್ಲಿ ಹರಿಯ ಕಾಣಿರೆಂದು ತಿಳಿ ಕೇಳಿ, ಅಂತರಂಗದಲ್ಲಿ ಹರಿಯ ಕಾಣಿರೆಂದು ತಿಳಿ ಕೇಳಿದರು. ಇಂತಹ ಕಲಿಯುಗದಲ್ಲಿ ರಾಘವೇಂದ್ರರಾಗಿ ಬಂದರು, ಇಂತಹ ಕಲಿಯುಗದಿ ರಾಘವೇಂದ್ರರಾಗಿ ಬಂದರು. ರಾಘವೇಂದ್ರರಾಗಿ, ರಾಘವೇಂದ್ರರಾಗಿ, ರಾಘವೇಂದ್ರರಾಗಿ. ಇಂತಹ ಕಲಿಯುಗದಲ್ಲಿ ರಾಘವೇಂದ್ರರಾಗಿ ಬಂದರು. ನೋಡೆ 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 ಯಾರು ಇವರು ಯತಿವರೇಣ್ಯರು, ಯತಿವರೇಣ್ಯರು, ಯತಿವರೇಣ್ಯರು. ಬೃಂದಾವನದಲ್ಲಿ ನಿಂತು ಎಲ್ಲರ ದುಃಖ ಕಳೆಯುವರು, ಬೃಂದಾವನದಲ್ಲಿ ನಿಂತು ಎಲ್ಲರ ದುಃಖ ಕಳೆಯುವರು. ವೃಂದಾರಕ ವೃಂದದಿಂದ ಸದಾ ಮಾನ್ಯತೆ ಪಡೆದರು, ವೃಂದಾರಕ ವೃಂದದಿಂದ ಮಾನ್ಯತೆ ಪಡೆದವರು. ಬೃಂದಾವನಪತಿ ಬಾಲಗೋಪಾಲ ವಿಠಲಗೆ, ಬೃಂದಾವನಪತಿ ಬಾಲಗೋಪಾಲ ವಿಠಲಗೆ ಪ್ರಿಯರು. ಎಂದಾದರೂ ಹರಿಭಕ್ತರ ಕರೆಗೆ ಓಡಿ ಬರುವರು, ಎಂದಾದರೂ ಹರಿಭಕ್ತರ ಕರೆಗೆ ಓಡಿ ಬರುವರು. ನೋಡೆ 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 ಇಲ್ಲಿ ನೋಡೆ ನೋಡೆ ಯಾರು ಇವರು ಯತಿವರೇಣ್ಯರು. ನೋಡೆ ನಮ್ಮ ಸಲಗಲು ಬಂದ ರಾಘವೇಂದ್ರರು. ನೋಡೆ ನೋಡೆ ಯಾರು ಇವರು ಯತಿವರೇಣ್ಯರು. ನೋಡೆ ನಮ್ಮ ಸಲಗಲು ಬಂದ ರಾಘವೇಂದ್ರರು. ಕಷ್ಟಪಡುವ ಜನರನು ನೋಡಿ ಮರಗುವರು, ಕಷ್ಟಪಡುವ ಜನರನು ನೋಡಿ ಮರುಗುವರು. ಕಷ್ಟ ಪರಿಹಾರ ಮಾಡಲೆಂದೇ ಧರೆಗೆ ಬಂದರು, ಕಷ್ಟ ಪರಿಹಾರ ಮಾಡಲೆಂದೇ ಧರೆಗೆ ಬಂದರು. ನೋಡೆ ನೋಡೆ ಯಾರು ಇವರು ಯತಿವರೇಣ್ಯರು, ಯತಿವರೇಣ್ಯರು. ಶ್ರೀ ರಾಘವೇಂದ್ರರು, ಶ್ರೀ ರಾಘವೇಂದ್ರರು, ಶ್ರೀ ರಾಘವೇಂದ್ರರು. ಧನ್ಯವಾದಗಳು.